ದೇವಾನುಗ್ರಹ ಪ್ರಿಯರೇ, ಬಿ ಸರೋಜ ದೇವಿಯವರು ಎಷ್ಟು ಜನ ನಮ್ಮ ಜೊತೆ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಸಾಧಾರಣವಾಗಿ ತಮಿಳ್ನಾಡಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ದೊಡ್ಡಮ್ಮ ಅಂತಲೇ ಕರೀತಾಯಿದ್ರು, ಪೆರಿಯಮ್ಮ ಅಂತ ಕರೆಯೋರು. ಇವರು ಆದಮೇಲೆ ಜಯಲಲಿತಾನ ಜಯಲಲಿತಾನ ಚಿನ್ನಮ್ಮ ಅನ್ನೋರು. ಇವತ್ತು ಜಯಲಲಿತಾ ಚೀಫ್ ಮಿನಿಸ್ಟರ್ ಆಗೋಕ್ಕೆ ಮೊದಲು ಜಯಲಲಿತಾ ಸಾಧಾರಣವಾಗಿ ಬಿ ಸರೋಜ ದೇವಿನ ಅಕ್ಕ ಅಂತಲೇ ಕರೀತಾಯಿದ್ರು. ಇವ್ರ ಜೊತೆ ಸುಮಾರು ಒಂದು ಹದಿಮೂರು ಚಿತ್ರಗಳನ್ನು ನಾವೆಲ್ಲ ಪಾತ್ರಗಳು ಮಾಡಿದ್ದೀವಿ. ಸರೋಜ ದೇವಿಯವರು ಈ ಕೈಗೆ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಸೇವೆಯನ್ನು ಇನ್ನೊಂದು ಕೈಗೆ ಗೊತ್ತಾಗ್ತಿರ್ಲಿಲ್ಲ. ಸಾಧಾರಣವಾಗಿ ಮೈಸೂರು ಪಕ್ಕದಲ್ಲಿರ್ತಕ್ಕಂಥ ಕೊಳ್ಳೇಗಾಲದ ಹತ್ರ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಊಟಗಳಿರಲಿಲ್ಲ. ಅಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಊಟ ಉಪಚಾರಗಳಿಗೆ ದವಸ ಧಾನ್ಯಗಳೇ ಸಾಧಾರಣವಾಗಿ ಕೊಟ್ಬಿಡ್ತಾಯಿದ್ರು. ಅದಾದಮೇಲೆ ಚಿಕ್ಕಮಗಳೂರಲ್ಲಿ ಅಂಧ ಮಕ್ಕಳ ಶಾಲೆ ಅಂತಿದೆ, ಡಾಕ್ಟರ್ ಕೃಷ್ಣೇಗೌಡರು ಅಂತ. ಆ ಭಾಳಷ್ಟು ಜನ ಕೇಳ್ಕೋಬೇಕಾದ್ರೆ ಅಂಧ ಮಕ್ಕಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಅಂದರೆ ಅಂಧ ಮಕ್ಕಳನ್ನ ಸ್ಕೂಲ್ ಮಾಡಿರ್ತಕ್ಕಂಥ ಕೃಷ್ಣೇಗೌಡರು. ಅಂತ ಒಂದು ಕೃಷ್ಣೇಗೌಡರು ಅವರ ಸಂಸ್ಥೆ ನಡೀದೇ ಇದ್ದಾಗ ಡಾಕ್ಟರ್ ಆಗಿರ್ತಕ್ಕ ಸ್ವಂತ ತನ್ನ ಕಿಡ್ನಿನ ಮಾರಿ ಆ ಸಂಸ್ಥೆ ನಡಿ ಕಿವಿಗೆ ಬಿತ್ತು. ಆಗ ಸುಮಾರು ಐದು ವರ್ಷಕ್ಕಾಗುವಷ್ಟು ದವಸ ಧಾನ್ಯ, ವಿದ್ಯಾಭ್ಯಾಸದ್ದು ವಿಚಾರಗಳು, ಆಮೇಲೆ ಸರೋಜ ದೇವಿಗೆ ಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ಮಕ್ಕಳಿಗೆ ಆಟ ಸಾಮಗ್ರಿಗಳನ್ನ ಚಿಕ್ಕಮಂಗ್ಳೂರಲ್ಲಿರ್ತಕ್ಕಂಥ ಅಂಧ ಮಕ್ಕಳ ಶಾಲೆಗೆ ಡಾಕ್ಟರ್ ಕೃಷ್ಣೇಗೌಡರಿಗೆ ಬಹಳಷ್ಟು ವಿಭಿನ್ನವಾಗಿ ಸೇವೆಯನ್ನು ಮಾಡಿದ್ದಾರೆ. ಸರೋಜ ದೇವಿಯವರು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಪಂಚಭಾಷೆ ತಾರೆ ಆಗಿರ್ತಕ್ಕಂಥವ್ರು. ಇವತ್ತೇನು ಹೀರೋಯಿನ್ಗಳನ್ನ ಭಾಳಷ್ಟು ಜನ ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಅಂತೀರ, ಬರೀ ಕರ್ನಾಟಕಕ್ಕೆ ಫಸ್ಟ್ ಸೂಪರ್ ಸ್ಟಾರ್ ಅಂತ. ಬಿ ಸರೋಜ ದೇವಿಯವರು ಭಾರತ ದೇಶಕ್ಕೆ first super star, lady super B Saroja ದೇವಿಯವರು. ಅಂತ ಒಂದು ಇವತ್ತು ವೈಶಿಷ್ಟ್ಯತೆ ಅಂದರೆ ಇತ್ತು. ಬಿ ಸರೋಜ ದೇವಿಯವರು ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಜುಗ್ಗೋನು, ಯಾಕೆ ಮಾ ಈ ಥರ ಜುಗ್ತನ ಮಾಡ್ತೀರಾ, ಎಷ್ಟೋ ಕಡೆ ಧಾರಾಳವಾಗಿ ಕೊಟ್ಟಿದ್ದೀರ ಅಂತ. ನಾವು ಕೊಡೋದನ್ನ ಯಾರು ಅಪಾತ್ರ ದಾನ ಮಾಡ್ಕೊಂಡ್ಬಿಡ್ತಾರೆ, ಭಾಳ ಕಷ್ಟ ಅನ್ನೋದು. ಕಾರಲ್ಲಿ ಹೇಗೆ ಹೋಗ್ತಾ ಇದ್ವಿ, ತಿರುಶೂರ್ ಮಹಾರಾಜರು, ನಾವೆಲ್ಲ ಹೇಮಾ ಚೌಧರಿ, ಸರೋಜ ದೇವಿ ಅವರೆಲ್ಲ ಹೇಳಿ ಹೋದ್ವಿ ಅನಂತ ಪದ್ಮನಾಭ ದರ್ಶನಕ್ಕೆ. ಮಹಾರಾಜರೇ ಬಂದು ಸ್ವತಃ ಕರ್ಕೊಂಡು ಹೋದ್ರು. ಆ ಸಮಯದಲ್ಲಿ ಸರೋಜ ದೇವಿಯವರು ಈ ಥರ ಓಪನ್ ಬ್ಲ್ಯಾಕ್ ಗ್ಲಾಸ್ ಹಾಕೊಂಡು ಹೋಗ್ತಾರೆ. ಆಗ ಬ್ಲ್ಯಾಕ್ ಗ್ಲಾಸ್ ಹಾಕೊಂಡು ಹೋದಾಗ ನೋಡಿ ವಿ ವಿ ಐ ಪಿ ಆಗಿ ಅದನ್ನೆಲ್ಲ ಬ್ಲ್ಯಾಕ್ ಗ್ಲಾಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿ ಅಂದರೆ, ಏ ಬೇಡ ಬೇಡ, ರಾಜಮರ್ಯಾದೆ ಯಾರು ಅಂತ ಜನಕ್ಕೆ ಗೊತ್ತಾಗಬೇಕು, ಮುಚ್ಕೊಂಡು ಹೋಗೋ ಅಂತ ನಾವೇನು ಟೆರರಿಸ್ಟ್ಗಳಲ್ಲ ಅಂತ ಹೇಳಿ ಆ ವಿಶೇಷವಾಗಿರ್ತಕ್ಕಂಥ ಘಟನೆಗಳೆಲ್ಲ ಸರೋಜ ದೇವಿಯವರು ಹೇಳೋರು. ಅಂತ ಒಂದು ಸರೋಜ ದೇವಿ ಇವತ್ತು ನಿಮ್ಮೆಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಸಂಕಷ್ಟಹರ ಚತುರ್ಥಿ ಸೋಮವಾರ ದಿವಸ ಅಂಥದ್ದು ವಿಭಿನ್ನ. ಅಂದರೆ ಯಾರ್ಯಾರು ಸೋಮವಾರ ಹೋಗ್ತಾರೆ, ಸಾಧಾರಣವಾಗಿ ಮೋಕ್ಷ ಮುಕ್ತಿ ಅಂತ ಕರಿತೀವಿ.
ವಿಶೇಷವಾದ ದಿನ ಇವತ್ತು. ಭಾಳಷ್ಟು ಹದಿನೈದು ಒಂದು ಇಪ್ಪತ್ತು ದಿವಸದಿಂದ ತುಂಬ ನರಳ್ತಾ ಇದ್ರು. ಸ್ವಲ್ಪ ಕಾಲು ನೋವುಗಳು, ಆಮೇಲೆ ಸ್ವಲ್ಪ ಉಸಿರಾಟಕ್ಕೆ ತೊಂದರೆಗಳಾಗ್ತಾ ಇರ್ತಕ್ಕಂಥ ಸಂದರ್ಭ. ಇವತ್ತು ಅವ್ರ ಕಾಲವಾಗಿರೋದು ಮಹಾಗಣಪತಿ ಅನುಗ್ರಹ, ಒಳ್ಳೆಯ ರೀತಿಯಾಗಿ ಮುಕ್ತಿಯನ್ನು ಪಡೆಯತಕ್ಕಂಥ ಅವಕಾಶವಾಗಲಿ. ಯಾಕೆಂದರೆ ಇಂಥ ಒಂದು ಮೇರುನಟು ಅಲ್ಲೇ ಕರ್ನಾಟಕದಲ್ಲಿ ಹುಟ್ಟು ತಮಿಳ್ನಾಡಲ್ಲಿ ಸೆಟ್ಲ್ ಆಗೋದು ಅಂದರೆ ಬಹಳಷ್ಟು ಅಯ್ಯೋ ಅಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತು. ಕರ್ನಾಟಕದಲ್ಲಿ ಬೆಳೆದು ಇಲ್ಲಿ ಪಂತ್ಲು ಮತ್ತು ವಿಶೇಷವಾಗಿರ್ತಕ್ಕಂಥ ಭಾಗವತ ಅವ್ರ ತಂದೆ ಅಂಥವರೆಲ್ಲ ಇದ್ದಾಗ ನಾವು ಇಲ್ಲಿ ಕರ್ನಾಟಕದಲ್ಲಿ ಇರಬೇಕು ಅಂತ ಹೇಳಿ ಅವತ್ತಿಂದ ಇವತ್ತಿನವರೆಗೂ ಕಲಾವಿದರ ಸಂಘಕ್ಕೆ ವೈಸ್ ಪ್ರೆಸಿಡೆಂಟ್ ಆಗಿ ಅಂಬರೀಷ್ ಅವರು ಪ್ರೆಸಿಡೆಂಟ್ ಆದಾಗ ಇವ್ರನ್ನ ವೈಸ್ ಪ್ರೆಸಿಡೆಂಟ್ ಅಂತ ಒಂದು ವೈಸ್ ಪ್ರೆಸಿಡೆಂಟ್ ಪೋಸ್ಟು ಇಟ್ಕೊಂಡು ಎಲ್ರಿಗೂ ಸೇವೆನ ಮಾಡಿ ಇವತ್ತು ಭಾರತ ಒಂದು ಸೆನ್ಸಾರ್ ಬೋರ್ಡ್ಗೆ ಚೇರ್ಮನ್ ಆಗಿದ್ದರು. ತದನಂತರ ಮೋದಿ ಅವ್ರ ಜೊತೆ ಅವರು ಚೀಫ್ ಮಿನಿಸ್ಟರ್ ಆಗಿ ಮೋದಿ ಅವ್ರ ಜೊತೆ ಹೋದಾಗ ಒರಿಸ್ಸಾ ದೇವಸ್ಥಾನಕ್ಕೆ ಸಾಕಷ್ಟು ಕೊಡುಗೆಗಳನ್ನ, ಅಲ್ಲಿರ್ತಕ್ಕಂಥ ಮಡಿಕೆಗಳು ಕೃಷ್ಣನಿಗೆ ಬಹಳ ವಿಶೇಷ ಅಂತ ಹೇಳಿ ಆ ಕೃಷ್ಣನಿಗೋಸ್ಕರ ಕೊಡಿಸಿದ ಮಡಿಕೆಗಳು ಒಂದು ಲಕ್ಷ ಮಡಿಕೆಯನ್ನು ಕೊಡಿಸಿದ್ರು. ಸೊ ನೀವೆಲ್ಲರೂ ಅದು ಇದು ಅಂತ ಯಾರೋ ಗೊತ್ತಿರೋ ವಿಚಾರಗಳು ಹೇಳಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಗೊತ್ತಿರೋ ವಿಚಾರಗಳೆಲ್ಲ ನಿಮ್ಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಮುಖಾಂತರ ಹೇಳ್ತಾ ನಮ್ಮ ಈ ಮಾತಿಗೆ ವಿರಾಮ ಕೊಡ್ತೀನಿ.